Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗುರುವಾರ ನಮ್ಮ ರಾಯರ ವಾರ ಆಗಿರೋದ್ರಿಂದ ನಮ್ಮ ರಾಯರ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಂಬಿದವರ ಕೈ ಬಿಡೋದಿಲ್ಲ, ಈ ಕಲಿಯುಗದ ಕಾಮಧೇನು ಅಂತಲೇ ಕರೀತಾರೆ ನಮ್ಮ ರಾಯರನ್ನ. ಈ ರಾಯರ ದರ್ಶನ ಪಡೆದು ನಾವು ಗುರುವಾರ ನಮ್ಮ ರಾಯರ ನೆನೆದು ನಾವು ಯಾವುದೇ ಕಾರ್ಯಗಳನ್ನು ಮಾಡಿದ್ರೂ ಕೆಲಸ ಕಾರ್ಯಗಳು ಖಂಡಿತ ಯಶಸ್ಸು ಸಿಗುತ್ತೆ. ಬನ್ನಿ, ಇವತ್ತು ಈ ವ್ಲಾಗನ್ನು ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಮ್ಮ ರಾಯರನ್ನ ನೆನೆದವರು ಯಾರೂ ಇಲ್ಲ, ಮತ್ತು ನಮ್ಮ ರಾಯರ ದರ್ಶನ ಪಡೆಯದವರು ಕೂಡ ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಎಷ್ಟೇ ಕಷ್ಟದ ಪರಿಸ್ಥಿತಿ ಇರ್ಬೋದು, ನಮ್ಮ ರಾಯರನ್ನ ನೆನೆದ ಕ್ಷಣನೇ ನಮ್ಮ ಕಷ್ಟಗಳು ಪರಿಹಾರ ಆದಂಗೆ ಅಂತ ತಿಳ್ಕೊಬೇಕು. ಯಾಕಂದರೆ ನಾವು ಪ್ರತಿ ಗುರುವಾರ ಅಂದರೆ ಒಂದು 7 ವಾರ ನಮ್ಮದು ಯಾವುದೇ ಮನೇಲಿ ಕಷ್ಟ ಕಾರ್ಪಣ್ಯ ಇರ್ಬೋದು, ಅದನ್ನು ನಾವು ಪರಿಹಾರ ಮಾಡ್ಕೋಬೇಕು ಅಂತ ಅಂದರೆ ನಾವು ಮೊದಲಿಗೆ 7 ಗುರುವಾರ ನಾವು ಉಪವಾಸ ವ್ರತವನ್ನು ಮಾಡಿ ನಾವು ಆ ದಿನ ನಮ್ಮ ರಾಯರಿಗೆ ನಮ್ಮ ಮನಸ್ಸಲ್ಲಿರೋ ಕಷ್ಟಗಳನ್ನು ಮಕ್ಕಳಂತೆ ಕೂತು ಅವರ ಮುಂದೆ ಹೇಳ್ಕೊಂಡ್ರೆ ಖಂಡಿತ ನಮ್ಮ ಕಷ್ಟಕ್ಕೆ ಅವರು ಪರಿಹಾರನ ಆ ಕ್ಷಣ ದೊರಕದೇ ಇರ್ಬೋದು, ಸ್ವಲ್ಪ ದಿನ ಆದಮೇಲೆ ಖಂಡಿತ ಅದನ್ನು ಪರಿಹಾರ ಮಾಡಿಕೊಡ್ತಾರೆ. ನಮ್ಮ ನಿಷ್ಕಲ್ಮಶವಾದ ಮನಸ್ಸಿನಿಂದ ನಾವು ಅವರ ಧ್ಯಾನ ಮಾಡಿ ಅವರ ಸೇವೆನ ಮಾಡಿದರೆ ಫ್ರೆಂಡ್ಸ್, ಯಾವತ್ತೂ ನಮ್ಮ ರಾಯರು ನಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋದಕ್ಕೆ ನಾನೇ ಉದಾಹರಣೆ. ಎಷ್ಟೋ ಕಷ್ಟದ ಟೈಮಲ್ಲಿ ನಾನು ಕೂತ್ಕೊಂಡು ನಾನು ನಿಜ ಹೇಳ್ತೀನಿ, ದೇವ್ರ ಮನೇಲಿ ಕಣ್ಣೀರನ್ನು ಹಾಕಿದ್ದೀನಿ. ಆ ಕ್ಷಣ ನನಗೆ ಕಷ್ಟಕ್ಕೆ ಪರಿಹಾರ ಸಿಗದೇ ಇರ್ಬೋದು, ನಂತರ ಯಾವುದೋ ಒಂದು ರೂಪದಲ್ಲಿ ನಮ್ಮ ರಾಯರು ನನ್ನನ್ನು ಕೈ ಹಿಡಿದಿದ್ದಾರೆ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಅಕ್ಷತೆ ಕೂಡ ನಾವು ಯಾವುದೇ ದೇವಸ್ಥಾನ ಅಂದರೆ ಮಂತ್ರಾಲಯದಲ್ಲಿ ಆಗಿರ್ಬೋದು, ಬೆಂಗಳೂರಲ್ಲೂ ಕೂಡ ಇದೆ ಮಠ, ಅಲ್ಲೇ ಆಗಿರ್ಬೋದು, ಎಲ್ಲೇ ರಾಘವೇಂದ್ರ ದೇವಸ್ಥಾನಕ್ಕೆ ಹೋದಾಗ ಅಕ್ಷತೆಯನ್ನು ಕೊಡ್ತಾರೆ. ಆ ಅಕ್ಷತೆಯನ್ನು ತಂದು ನಾವು ದೇವ್ರ ಮನೆಯಲ್ಲಿ ಒಂದು ಬಟ್ಟೆಯಲ್ಲಿ ಕಟ್ಟಿ ಇಟ್ಟು ನಾವು ಪೂಜೆನ ಅದಕ್ಕೆ ಪೂಜೆನ ಮಾಡಿದ್ರೆ ಖಂಡಿತ ಮನೆಯಲ್ಲಿ ದಾರಿದ್ರ್ಯ ಅನ್ನೋದು ಕೂಡ ಪರಿಹಾರ ಆಗುತ್ತೆ ಫ್ರೆಂಡ್ಸ್. ಯಾವುದೇ ರೀತಿ ದಾರಿದ್ರ್ಯ ಇದ್ದರೂ ಅದು ಪರಿಹಾರ ಆಗುತ್ತೆ. ಮತ್ತು ನಮ್ಮ ರಾಯರನ್ನು ನೀವು ಯಾವಾಗನಿಂದ ನೆನೆಯೋದಕ್ಕೆ ಸ್ಟಾರ್ಟ್ ಮಾಡ್ತಿರೋ, ಯಾವಾಗ ಅವರ ಸೇವೆಯನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿರೋ, ಖಂಡಿತ ಫ್ರೆಂಡ್ಸ್ ಇದು ಸುಳ್ಳಲ್ಲ, ನಿಜ ಹೇಳ್ತಾ ಇದ್ದೀನಿ. ಅಂಥವರ ಮನೆಯಲ್ಲಿ ರಾಯರು ಖಂಡಿತ ಬಂದು ನೆಲೆಸ್ತಾರೆ. ನಾವು ಪ್ರೀತಿಯಿಂದ ಕರೆದ್ರೆ ನಮ್ಮ ರಾಯರು ನಮ್ಮ ಮನೆ ಖಂಡಿತ ಬಂದೇ ಬರ್ತಾರೆ. ನಮ್ಮ ಮನೇಲಿ ಯಾವುದೇ ರೀತಿ ದಾರಿದ್ರ್ಯ, ಊಟಕ್ಕಾಗಿರ್ಬೋದು, ಬಟ್ಟೆಗಾಗಿರ್ಬೋದು, ಯಾವುದೇ ರೀತಿ ದಾರಿದ್ರ್ಯ ಇಲ್ಲದ ಹಾಗೆ ಅವರು ಕಾಪಾಡ್ತಾರೆ. ರಾಯರನ್ನು ನಂಬಿದವರು ಯಾವತ್ತೂ ಮೋಸ ಹೋಗಿಲ್ಲ ಇಲ್ಲಿವರೆಗೂ. ಅವರು ಎಲ್ಲರನ್ನು ಕೈ ಹಿಡಿದಿದ್ದಾರೆ. ಆದರೆ ನಿಷ್ಕಲ್ಮಶ ಮನಸ್ಸಿನಿಂದ ಅವರನ್ನು ನಂಬಬೇಕಷ್ಟೇ. ನಾವು ಪ್ರತಿ ಗುರುವಾರ ಉಪವಾಸನ ಮಾಡಿ, ಉಪವಾಸ ಮಾಡೋಕ್ಕಾಗಿಲ್ಲ ಅಂದರೆ ನಿಷ್ಠೆಯಿಂದ ನಾವು ಸ್ನಾನ ಪೂಜೆಗಳನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳಿಗೆ ನಾವು ಆದಷ್ಟು ನಾವು ನಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನು ನೈವೇದ್ಯವಾಗಿ ಇಟ್ಟು ಖಂಡಿತ ನೀವು ಪೂಜೆನ ಮಾಡಿ ಆ ದಿನ ಮಠ ನಿಮ್ಮ ಮನೆ ಹತ್ರ ಎಲ್ಲಾದರೂ ರಾಘವೇಂದ್ರ ಮಠ ಇದ್ದರೆ ಅಲ್ಲಿಗೆ ಖಂಡಿತ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಬನ್ನಿ. ನಿಮ್ಮ ಕಷ್ಟ ಏನಿದೆಯೋ ಅಲ್ಲಿ ಹೋಗಿ ದೇವಸ್ಥಾನದಲ್ಲಿ ಹೇಳ್ಕೊಂಡು ನೀವು ಮನೆಗೆ ಬರೋ ಅಷ್ಟರಲ್ಲಿ ಖಂಡಿತ ಹೇಳ್ತೀನಿ, ಇದನ್ನು ತಪ್ಪದೇ ಗಮನಿಸಿ ಫ್ರೆಂಡ್ಸ್. ದೇವ್ರ ಮನೆಗೆ ಹೋಗಿ ನೀವು ಇಟ್ಟಿರೋ ದೇವ್ರ ಮೇಲಿನ, ರಾಘವೇಂದ್ರ ಸ್ವಾಮಿ ಮೇಲಿನ ಹೂವು ಕೆಳಗೆ ಬಿದ್ದಿರುತ್ತೆ. ಯಾಕಂದರೆ ಅವರು ಅಪ್ಪಣೆ ಮಾಡಿರ್ತಾರೆ, ನಿಮ್ಮ ಕಷ್ಟ ಇಷ್ಟರಲ್ಲೇ ಪರಿಹಾರ ಆಗುತ್ತೆ ಅನ್ನೋ ಸೂಚನೆನ ನಮಗೆ ಮನೆಗೆ ಬರೋಷ್ಟರಲ್ಲಿ ನಮ್ಮ ರಾಯರು ಖಂಡಿತ ಕೊಡ್ತಾರೆ ಫ್ರೆಂಡ್ಸ್. ಯಾಕಂದರೆ ಆ ಅನುಭವ ನನಗೂ ಕೂಡ ಆಗಿದೆ. ನಾನು ತುಂಬಾ ತುಂಬ ನಂಬ್ತೀನಿ ನಮ್ಮ ರಾಯರನ್ನ. ನಾನು ರಾಯರನ್ನ ನೆನೆಸ್ಕೊಳ್ದೆ ಯಾವುದೇ ಕೆಲಸನ ನಾನು ಮಾಡೋದಿಲ್ಲ. ಪ್ರತಿಯೊಂದು ನಾನು ಕೆಲಸ ಮಾಡಬೇಕಾದ್ರೂ ನಾನು ದೇವ್ರ ಮನೇಲಿ ಕೂತ್ಕೊಂಡು ರಾಯರ ಹತ್ರ ಹೇಳ್ಕೊಂಡು ನಂತರನೇ ಕೆಲಸ ಮಾಡ್ತೀನಿ. ಖಂಡಿತ ನಂಬಿದವ್ರನ್ನ ಕೈ ಬಿಡೋದಿಲ್ಲ ಈ ನಮ್ಮ ರಾಘವೇಂದ್ರ ಸ್ವಾಮಿ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನಿಮ್ಮದು ಯಾವುದೇ ರೀತಿ ಕಷ್ಟ ಕಾರ್ಪಣ್ಯ ಇರ್ಬೋದು, ರಾಘವೇಂದ್ರ ರಾಯರ ಹತ್ರ ಅಂದರೆ ರಾಘವೇಂದ್ರ ಸ್ವಾಮಿಗಳ ಹತ್ರ ಕೂತ್ಕೊಂಡು ಹೇಳಿ ಅದನ್ನು ಪರಿಹಾರ ಖಂಡಿತ ಮಾಡ್ತಾರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ ಅಂತ ನಮ್ಮ ಮನಸ್ಸಿನಲ್ಲಿ ಅವಾಗವಾಗ ನಾವು ಅನ್ಕೋತಾ ಇದ್ರೆ ನಮ್ಮ ಮನಸ್ಸಲ್ಲಿ ಗೊಂದಲ ಅನ್ನೋದು ಕೂಡ ಇರೋದಿಲ್ಲ. ಯಾಕಂದರೆ ನಮ್ಮ ರಾಯರ ಧ್ಯಾನ ನಾವು ಯಾವಾಗ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವೋ ಆ ಕ್ಷಣದಿಂದ ನಮ್ಮ ಮನೇಲಾಗಿರ್ಬೋದು, ನಮ್ಮ ಮನಸ್ಸಲ್ಲಾಗಿರ್ಬೋದು, ನಮಗೆ ಒಂಟಿತನ ಅನ್ನೋದು ಕಾಡೋದಿಲ್ಲ. ನಮ್ಮದು ಎಂಥದೇ ಪರಿಸ್ಥಿತಿ ಇರ್ಬೋದು, ನಾವು ಬೇರೆಯವ್ರನ್ನ ನಂಬಿ ಮೋಸ ಹೋಗಿರ್ತೀವಿ. ಆಗ ಅವರ ನೆನಪಲ್ಲಿ ಕೂಡ ನೀವು ಇದ್ದರೆ ಖಂಡಿತ ಈ ರಾಘವೇಂದ್ರ ಸ್ವಾಮಿಗಳ ಮಂತ್ರನ ಜಪ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನೀವು ಒಂಟಿಯಲ್ಲ, ನಿಮ್ಮ ಜೊತೆ ರಾಘವೇಂದ್ರ ಸ್ವಾಮಿಗಳು ಇದ್ದಾರೆ, ನಮ್ಮ ಮನೆಯಲ್ಲಿ ನಮ್ಮ ಜೊತೆನೇ ಇದ್ದಾರೆ, ನಮ್ಮ ಕಷ್ಟ ಕಾರ್ಪಣ್ಯಕ್ಕೆ ಅವರು ಸಹಾಯನ ಮಾಡ್ತಾ ಇದ್ದಾರೆ, ಕೇಳಿಸ್ಕೊತಾ ಇದ್ದಾರೆ ನಮ್ಮ ಮಾತು ಅನ್ನೋ ಭಾವನೆ ನಮ್ಮಲ್ಲಿ ಮೂಡುತ್ತೆ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ರಾಯರನ್ನ ನಂಬಿ ಮೋಸ ಹೋದವರು ಖಂಡಿತ ಇಲ್ಲ. ನಾನಂತೂ ಪ್ರತಿ ಗುರುವಾರ ನಮ್ಮ ರಾಯರನ್ನ ನಾನು ಪೂಜೆನ ಮಾಡ್ತೀನಿ. ನನ್ನ ಕೈಲಿ ಸಾಧ್ಯವಾದಷ್ಟು ದೇವ್ರ ಮನೆಯಲ್ಲಿ ನಾನು ಚಿಕ್ಕ ಮೂರ್ತಿನ ಇಟ್ಟಿದ್ದೀನಿ, ಅದಕ್ಕೆ ಅಭಿಷೇಕ ಮಾಡಿ ಪೂಜೆನ ಮಾಡ್ತೀನಿ. ನೀವು ಮಂತ್ರಾಲಯಕ್ಕೆ ಖಂಡಿತ ಸಾಧ್ಯವಾದರೆ ಒಮ್ಮೆ ಭೇಟಿ ಕೊಡಿ. ಮತ್ತು ಪರಿಮಳ ಗ್ರಂಥ ಅನ್ನೋ ಬುಕ್ಕು ಕೂಡ ಸಿಗುತ್ತೆ, ಅದನ್ನು ತಂದು ಓದಿ. ಓಕೆ ಫ್ರೆಂಡ್ಸ್, ಮತ್ತೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.